ಬಾದಾಮಿಯ ಚಾಲುಕ್ಯರು. ಬದಾಮಾಯಿಯ ಚಾಲುಕ್ಯರ ಪಾತ್ರವು ನಿರ್ದಿಷ್ಟವಾಗಿ ಕರ್ನಾಟಕದ ಇತಿಹಾಸದಲ್ಲಿ ಮತ್ತು ಸಾಮಾನ್ಯವಾಗಿ ಭಾರತೀಯ ಇತಿಹಾಸದಲ್ಲಿ ಒಂದು ಅದ್ಭುತ ಯುಗವನ್ನು ರೂಪಿಸುತ್ತದೆ. ಇದು ಭಾರತದಾದ್ಯಂತ ತನ್ನ ಹೆಸರು ಮತ್ತು ಖ್ಯಾತಿಯನ್ನು ಸ್ಥಾಪಿಸಿದ ಮೊದಲ ಕರ್ನಾಟಕ ರಾಜವಂಶವಾಗಿತ್ತು. ಅಜಂತಾದ ಮೊದಲನೆಯ ಗುಹೆಯಲ್ಲಿನ ಚಿತ್ರಕಲೆಯ ಗುರುತಿಸುವಿಕೆ ಸರಿಯಾಗಿದ್ದರೆ, ಅವರ ಖ್ಯಾತಿಯು ಪರ್ಷಿಯಾದವರೆಗೆ ಹರಡಿತ್ತು. ಅವರು ಧಾರ್ಮಿಕ ರಾಜರುಗಳಾಗಿದ್ದರು. ಅವರು ಯಾವಾಗಲೂ ಜನರ ಕಲ್ಯಾಣ ಮತ್ತು ಸಂತೋಷವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಆಳ್ವಿಕೆ ನಡೆಸಿದರು. ಚಾಲುಕ್ಯ ರಾಜನ ಕೈ ಸಂಸ್ಕೃತಿಯ ಯಾವುದೇ ಇಲಾಖೆಯಲ್ಲಿ ಬೇಡವಾಗಿತ್ತು. ವಾಸ್ತುಶೈಲಿಯು ಚಾಲುಕ್ಯರ ಅಡಿಯಲ್ಲಿ ತನ್ನ ಅತ್ಯುನ್ನತ ಜಲಮಾರ್ಗವನ್ನು ತಲುಪಿತು ಮತ್ತು ಐಹೊಳೆ, ಬಾದಾಮಿ ಮತ್ತು ಪಟ್ಟದಕಲ್ಲುಗಳಲ್ಲಿ ಇಂದಿಗೂ ನಿಂತಿರುವ ಸ್ಮಾರಕಗಳು ಚಾಲುಕ್ಯರ ವೈಭವ ಮತ್ತು ವೈಭವವನ್ನು ಹೇಳುತ್ತವೆ. ಚಾಲುಕ್ಯರ ಮೂಲ. ಸುಮಾರು 200 ವರ್ಷಗಳ ಕಾಲ, ಸುಮಾರು 15 ವರ್ಷಗಳ ಮಧ್ಯಂತರವನ್ನು ಹೊರತುಪಡಿಸಿ, ಕರ್ನಾಟಕವನ್ನು ಆಳಿದ ಮತ್ತು ಕರ್ನಾಟಕ ಸಂಸ್ಕೃತಿಯನ್ನು ಒಂದಕ್ಕಿಂತ ಹೆಚ್ಚು ರೀತಿಯಲ್ಲಿ ಶ್ರೀಮಂತಗೊಳಿಸಿದ ಆಡಳಿತಗಾರರ ರಾಜವಂಶವಾದ ಬಾದಾಮಿಯ ಚಾಲುಕ್ಯರ ಮೂಲವು ಪ್ರಾಚ್ಯ ಮತ್ತು ಸಾಂದರ್ಭಿಕ ಎರಡೂ ವಿದ್ವಾಂಸರಲ್ಲಿ ದೊಡ್ಡ ವಿವಾದದ ವಿಷಯವಾಗಿದೆ. ಕುಟುಂಬದ ನಾಯಕನನ್ನು ಬ್ರಹ್ಮದೇವನಿಂದ ರಚಿಸಲಾಗಿದೆ ಅಥವಾ ಅವರನ್ನು ಸಿಥಿಯನ್ ಗುಂಪಿನ ಗುರ್ಜರಾಗೆ ಸೇರಿದವರು ಅಥವಾ ಅಯೋಧ್ಯೆ ಅಥವಾ ಆಂಧ್ರ ದೇಶದಿಂದ ಬಂದವರು ಎಂದು ಪರಿಗಣಿಸುವಂತಹ ಅನೇಕ ಸಿದ್ಧಾಂತಗಳನ್ನು ಅವರ ಮೂಲವನ್ನು ನಿರ್ಧರಿಸಲು ಮುಂದಿಡಲಾಗಿದೆ. ಆದ್ದರಿಂದ, ತೃಪ್ತಿದಾಯಕ ತೀರ್ಮಾನಕ್ಕೆ ಬರಲು ಸಮಸ್ಯೆಯನ್ನು ಹೊಸದಾಗಿ ಪರಿಶೀಲಿಸುವುದು ಅವಶ್ಯಕ. ಚಾಲುಕ್ಯರ ಪೌರಾಣಿಕ ಮೂಲದ ಸಿದ್ಧಾಂತವನ್ನು ತ್ರಿಭುವನಮಲ್ಲ ವಿಕ್ರಮಾದಿತ್ಯನ ಆಸ್ಥಾನ ಕವಿ ವಿದ್ಯಾಪತಿ ಬಿಲ್ಹಣ ತನ್ನ ವಿಕ್ರಮಾಂಕದೇವಚರಿತ ಕೃತಿಯಲ್ಲಿ ಮಂಡಿಸುತ್ತಾನೆ. ಅವರು ಹೇಳುತ್ತಾರೆ, ಒಂದು ಸಂದರ್ಭದಲ್ಲಿ ಬ್ರಹ್ಮದೇವನು ತನ್ನ ಬೆಳಗಿನ ಸಂಧ್ಯಾ ಪೂಜೆಯಲ್ಲಿ ತೊಡಗಿದ್ದಾಗ, ಇಂದ್ರ ದೇವರು ಅವನ ಬಳಿಗೆ ಬಂದು ಪ್ರಪಂಚದ ಹೆಚ್ಚುತ್ತಿರುವ ಪಾಪದ ಬಗ್ಗೆ ದೂರು ನೀಡುತ್ತಾನೆ, ಇದರಲ್ಲಿ ಯಾವುದೇ ಮನುಷ್ಯನು ಬ್ರಾಹ್ಮಣ ಯಜ್ಞಗಳನ್ನು ಮತ್ತು ವಿಧಿಗಳನ್ನು ಮಾಡಲಿಲ್ಲ ಅಥವಾ ದೇವರುಗಳಿಗೆ ನೈವೇದ್ಯಗಳನ್ನು ಅರ್ಪಿಸಲಿಲ್ಲ. ದುಷ್ಟರನ್ನು ನಾಶಮಾಡುವಷ್ಟು ಶಕ್ತಿಶಾಲಿ ವೀರನನ್ನು ಸೃಷ್ಟಿಸಲು ಮತ್ತು ದುಃಖದ ಸ್ಥಿತಿಯನ್ನು ಕೊನೆಗೊಳಿಸಲು ಅವನು ಬ್ರಹ್ಮ ದೇವರನ್ನು ಪ್ರಾರ್ಥಿಸಿದನು. ಇಂದ್ರನ ಮನವಿಗಳು ಬ್ರಹ್ಮದೇವನನ್ನು ಕ್ರಮಕ್ಕೆ ಕೊಂಡೊಯ್ದವು. ನಂತರ ಅವನು ತನ್ನ ಚಾಲುಕವನ್ನು ನೋಡಿದನು, ಅಂದರೆ ಅವನು ವಿಮೋಚನೆಯನ್ನು ಸುರಿಯುವ ಉದ್ದೇಶಕ್ಕಾಗಿ ಭಕ್ತಿಯ ವ್ಯಾಯಾಮದ ಸಮಯದಲ್ಲಿ ನೀರನ್ನು ಹಿಡಿದಿದ್ದ ಅವನ ಅಂಗೈಯ ಹಾಲೋ, ಮತ್ತು ಅದರಿಂದ ಮೂರು ಲೋಕಗಳನ್ನು ರಕ್ಷಿಸುವ ಸಾಮರ್ಥ್ಯವಿರುವ ಪರಾಕ್ರಮಿ ಯೋಧ ಹುಟ್ಟಿಕೊಂಡನು. ಅವರು ಸಾಲಿನ ನಾಮಸೂಚಕ ಪೂರ್ವಜರಾದರು. ಈ ಸಾಲಿನಲ್ಲಿ ಹರಿತ ಮತ್ತು ಮಾನವಯ್ಯ ಎಂಬ ಇಬ್ಬರು ಮಹಾನ್ ವೀರರು ಜನಿಸಿದರು. ಅವರು ವಿಶ್ವದ ತಪ್ಪಾದ ಆಡಳಿತಗಾರರನ್ನು ಶಿಕ್ಷಿಸಿದ ನಂತರ ಚಾಲುಕ್ಯರ ಕುಟುಂಬವನ್ನು ವಿಶಿಷ್ಟ ಸ್ಥಾನಕ್ಕೆ ಏರಿಸಿದರು. ಅವರ ಮೂಲ ನೆಲೆ ಅಯೋಧ್ಯೆ ಮತ್ತು ಕಾಲಕ್ರಮೇಣ ಅವರು ದಕ್ಷಿಣಾಪಥಕ್ಕೆ ವಲಸೆ ಬಂದು ತಮ್ಮ ಅಧಿಕಾರವನ್ನು ಸ್ಥಾಪಿಸಿದರು ಎಂದು ಬಿಲ್ಹಣ ನಮಗೆ ತಿಳಿಸುತ್ತಾನೆ.
ಈ ಕಥೆಯು ಪೂರ್ವ ಚಾಲುಕ್ಯ ರಾಜವಂಶದ ವಿಮಲಾದಿತ್ಯನ ರಾಮಸ್ತಿಪುಂಡಿ ಅನುದಾನದಲ್ಲಿ ಅದರ ಪ್ರತಿಧ್ವನಿಯನ್ನು ಕಂಡುಕೊಳ್ಳುತ್ತದೆ. ಈ ದಾಖಲೆಯು ಸಮಗ್ರವಾಗಿದೆ ಮತ್ತು ಚಾಲುಕ್ಯರ ಅತ್ಯಂತ ವಿಸ್ತಾರವಾದ ಮತ್ತು ಸಂಪೂರ್ಣ ಖಾತೆಯನ್ನು ನೀಡುತ್ತದೆ. ದಾಖಲೆಯ ಮುನ್ನುಡಿಯ ಮೊದಲ ಭಾಗವು ಅವರ ಪೌರಾಣಿಕ ಮೂಲ ಮತ್ತು ಪೌರಾಣಿಕ ವಂಶಾವಳಿಯನ್ನು ನೀಡುತ್ತದೆ. ಚಾಲುಕ್ಯರ ಇತಿಹಾಸಕಾರರು ವಿದ್ಯಾಪತಿ ಬಿಲ್ಹಣನ ಕಥೆಯನ್ನು ಯಾವುದೇ ನಂಬಿಕೆಗೆ ಅನರ್ಹವೆಂದು ತಳ್ಳಿಹಾಕಿದ್ದಾರೆ. ಚಾಲುಕ್ಯ ಎಂಬುದು ಸಂಸ್ಕೃತ ಪದವಲ್ಲ ಎಂದು ಅವರು ವಾದಿಸುತ್ತಾರೆ, ಆದರೂ ಬಿಲ್ಹಣನು ಚಾಲುಕ್ಯನಾಗಿ ರೂಪಾಂತರಗೊಂಡು ಅದನ್ನು ಚಾಲುಕದಿಂದ ಪಡೆಯುತ್ತಾನೆ. ಹೋರ್ನ್ಲೆ ಸೂಕ್ತವಾಗಿ ಹೇಳುವಂತೆ, ವಂಶಾವಳಿಯ ಸಂಸ್ಕೃತದ ವ್ಯುತ್ಪನ್ನ ಪ್ರಯತ್ನದ ಹೊರತಾಗಿಯೂ, ಹೆಸರು ಚಾಲುಕ್ಯ ಸಂಸ್ಕೃತ ಪದವಲ್ಲ ಎಂದು ನಾನು ಸೂಚಿಸುತ್ತೇನೆ. ಮತ್ತು ಚಂದ್ರ, 26 ಅದೇ ಹಕ್ಕು ಚಾಲುಕ್ಯರ ವೆಂಗಿ ಮತ್ತು ಕಲ್ಯಾಣ ಶಾಖೆಗಳಿಂದ ಮಾಡಲ್ಪಟ್ಟಿದೆ ಮತ್ತು ಇದು ಮೇಲಿನ ಕಥೆಯನ್ನು ವಿವರಿಸುತ್ತದೆ. ಹೋರ್ನ್ಲೆ ಚಾಲುಕ್ಯ ಎಂಬ ಪದವನ್ನು ತುರ್ಕಿ ಮೂಲದ ಚಾಪ್ನಿಂದ ಪಡೆದುಕೊಂಡಿದ್ದಾನೆ, ಇದರರ್ಥ ನಾಗಾಲೋಟ ಮತ್ತು ಚಾಪಾಲ್ ಎಂದರೆ ಲೂಟಿ ಮಾಡುವ ದಾಳಿ, ಅಶ್ವದಳದ ಆರೋಪ. 27 V. A. Smith, Bombay Gazetteer ಅನ್ನು ಉಲ್ಲೇಖಿಸಿ, ಸಂಪುಟ ಐ, ಭಾಗ 1, 1924, ಬರೆಯುತ್ತಾರೆ, ಅದೇ ಪುಲಕೇಸಿನ್ ಚಾಪಾ ವಂಶಾವಳಿಯಲ್ಲಿ ಕಂಡುಬರುತ್ತದೆ, ಇದು ಸಂಭವಿಸಿದ ಸರ್ ಜಾನ್ ಫ್ಲೀಟ್ಗೆ ತಿಳಿದಿರುವ ಏಕೈಕ ನಿದರ್ಶನವಾಗಿದೆ.